news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ವೀಕ್ಷಕರೇ ನಮಸ್ಕಾರ, ನಾನು ಮಂಜಾರಾಯ್ ಖಾರಪನಹಳ್ಳಿ. ಈ ದಿನದ ಚಿಂತಾಮಣಿ ಕನ್ನಡ ಸಾಹಿತ್ಯ ಪರಿಷತ್ನ ಬ್ರೇಕಿಂಗ್ ನ್ಯೂಸ್. ಕನ್ನಡ ಸಾಹಿತ್ಯ ಪರಿಷತ್ ನೂತನ ಘಟಕದ ಪದಗ್ರಹಣ ಕಾರ್ಯಕ್ರಮದಲ್ಲಿ ನಿಮ್ಮ news karnataka ಸುದ್ದಿ ಒಂದರಲ್ಲಿ ಮಾತ್ರ ವೀಕ್ಷಿಸಿ. ಹೌದು, ಕೋಲಾರ ಜಿಲ್ಲೆ ಚಿಂತಾಮಣಿ ಸರ್ಕಾರಿ ನೌಕರರ ಭವನದಲ್ಲಿ ನಡೆದಂತಹ ಕನ್ನಡ ಸಾಹಿತ್ಯ ಪರಿಷತ್ತು ನೂತನ ಘಟಕದ ಪದಗ್ರಹಣ ಕಾರ್ಯಕ್ರಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕಸಾಪದ ಅಧ್ಯಕ್ಷರಾದ ಡಾಕ್ಟರ್ ಕೋಡಿ ರಂಗಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಈ ಕಾರ್ಯಕ್ರಮವನ್ನು ರಾಜ್ಯದ ಜಾನಪದ ಅಕಾಡೆಮಿ ಅಧ್ಯಕ್ಷರಾದ ಗೊಲ್ಲಹಳ್ಳಿಯ ಶಿವಪ್ರಸಾದ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದ್ದಾರೆ. ಇನ್ನು ನೂತನ ಪದಾಧಿಕಾರಿಗಳು ಜವಾಬ್ದಾರಿ ಅರಿತು ಕನ್ನಡದ ಕೆಲಸವನ್ನು ಕೂಡ ನಿರ್ವಹಿಸಬೇಕೆಂದು ಕೂಡ ಕರೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಯನ್ನ ಕಾಗತಿ ವಿ ವೆಂಕಟರತ್ನಂ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ನಡೆದು ಬಂದ ದಾರಿ ಪದಾಧಿಕಾರಿಗಳ ಕರ್ತವ್ಯ, ಶಾಲೆಗಳು ದೇವಾಲಯಗಳು ಇದ್ದಂತೆ ಎಂದು ಹೇಳಿದ್ದಾರೆ. ಇನ್ನು ದಾಕ್ಷಾಯಣಿ ಭಜನೆ ಮಂಡಳಿಯಿಂದ ಕನ್ನಡ ಸಾಹಿತ್ಯ ಗೀತೆ ಗಾಯನ ಕೂಡ ನಡೆಯಿತು. ನಿಕಟಪೂರ್ವ ಅಧ್ಯಕ್ಷರಾದ ಎಂ ವಿ ಪ್ರಕಾಶ್ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶ್ರೀನಿವಾಸ್ ಎನ್ ವಿ ಅವರಿಗೆ ಕಸಾಪ ಧ್ವಜ ಹಸ್ತಾಂತರ ಮಾಡಿ ಶುಭ ಹಾರೈಸಿದ್ದಾರೆ. ನಂತರ ಕುಮಾರಿ ಜಾನ್ವಿ ಯಾದವ್ ಅವರಿಂದ ಸ್ವಾಗತ ನೃತ್ಯ ಕೂಡ ಮಾಡಿದ್ದಾರೆ. ಕನ್ನಡಾಂಬೆಯ ಸೇವೆಯನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ನಡೆದುಕೊಂಡು ಹೋಗೋಣ. ಇನ್ನು ನಂತರ ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಡಾಕ್ಟರ್ ಕೋಡಿ ರಂಗಪ್ಪ ಅವರು ನೂತನ ತಾಲೂಕು ಕಸಾಪ ಅಧ್ಯಕ್ಷರಿಗೆ ಪದಗ್ರಹಣ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಇನ್ನು ನಂತರ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ್ ಎನ್ವಿ ಜಿಲ್ಲಾ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ನೀಡಿ ಕಸಾಪ ನೂತನ ಘಟಕದ ಇನ್ನು ಕುರಿತಾದಂತಹ ಮಾತುಗಳನ್ನಾಡಿ ಘಟಕದ ನೂತನ ಘಟಕದ ಪದಾಧಿಕಾರಿಗಳಿಗೆ ನೀಡುವ ಅವಕಾಶವನ್ನು ಕನ್ನಡ ಸೇವೆಯನ್ನ ಹಾಗೂ ಕನ್ನಡ ಕಾರ್ಯಗಳನ್ನು ಕೂಡ ಇಲ್ಲಿ ನಗರ ಪ್ರದೇಶಕ್ಕೆ ಸೀಮಿತಗೊಳಿಸದೆ ಗಡಿ ಗ್ರಾಮಗಳಿಗೂ ಕೂಡ ತಲುಪಿಸಬೇಕೆಂದು ಹೇಳಿದ್ದಾರೆ. ಇನ್ನು ಚಿಂತಾಮಣಿಯಲ್ಲಿ ಕೂಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅವಕಾಶ ಕಲ್ಪಿಸಬೇಕೆಂದು ಈ ಸಂದರ್ಭದಲ್ಲಿ ಕೂಡ ಜಿಲ್ಲಾಧ್ಯಕ್ಷರಿಗೆ ಅವರು ಮನವಿ ಮಾಡಿದರು. ನಂತರ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ ಮಾತನಾಡಿ, ತಾಲೂಕು ಕಸಾಪಕ್ಕೆ ಪೂರ್ಣ ಬೆಂಬಲ ನಮ್ಮ ಕಡೆ ಇದೆ, ಇನ್ನು ಸಹಕಾರ ಎಲ್ಲವನ್ನೂ ಕೂಡ ನೀಡುವುದಾಗಿ ಅವರು ಭರವಸೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಜಿಲ್ಲಾ ಕಸಾಪ ಅಧ್ಯಕ್ಷರಾದ ಕೋಡಿ ರಂಗಪ್ಪ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ ಕೂಡ ಚಿಂತಾಮಣಿಯಲ್ಲಿ ಈ ಬಾರಿಯ ಉತ್ತಮ ಸಾಹಿತಿಗಳು ಕೂಡ ಅಲ್ಲಿ ಉತ್ತಮ ವಾಗ್ಮಿಗಳು, ಸಾಹಿತಿಗಳು, ಉತ್ತಮ ಶಿಕ್ಷಕರು ಕೂಡ ಇದ್ದಾರೆ. ಹಾಗಾಗಿ ಇವರೆಲ್ಲರ ಸಹಕಾರದೊಂದಿಗೆ ಉತ್ತಮ ಕನ್ನಡ ಸೇವೆ ಮಾಡಬೇಕು, ನಾವೆಲ್ಲರೂ ನಿಮ್ಮ ಜೊತೆ ಇರುತ್ತೇವೆ ಎಂದು ಹೇಳಿದ್ದಾರೆ. ಇನ್ನು ಕಬಡ್ಡಿ ಪಟು ಸುಧಾಕರ್ ಬಾಬು ಲಘು ಉಪಹಾರ ವ್ಯವಸ್ಥೆಯನ್ನು ಕೂಡ ಮಾಡಿಸಿದ್ರು. ಲೀಲಾ ಲಕ್ಷ್ಮೀನಾರಾಯಣ್ ಪ್ರಾರ್ಥನೆ ಮಾಡಿದ್ರು. ಎಂ ಎಸ್ ಶ್ರೀನಿವಾಸ್ ನಿರೂಪಿಸಿದ್ದಾರೆ. ಬಿ ಆರ್ ವೆಂಕಟೇಶ್ ಸ್ವಾಗತಿಸಿದ್ರು. ಬೇಟರಾಯನಪ್ಪ ಬೆಟರಾಯಪ್ಪ ಎಂದು ವಂದಿಸಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ಮುನಿ ಕೃಷ್ಣಪ್ಪ, ಕೆ ಎನ್ ಕೆ ಎನ್ ರಮಣಾರೆಡ್ಡಿ, ಪ್ರೌಢಶಾಲಾ ಸಹ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಆರ್ ಅಶೋಕ್ ಕುಮಾರ್, ಇನ್ನು ಕೆ ರೇವಣಸಿದ್ದಪ್ಪ, ಕಸಾಪ ಪದಾಧಿಕಾರಿಗಳಾದ ಮುನೀರ್ ನಾರಾಯಣಪ್ಪ, ಚಲಪತಿ ಗೌಡ, ನಾರಾಯಣಸ್ವಾಮಿ, ವೆಂಕಟಚಲಪತಿ ಕುಂಟೆಗಡ್ಡೆ ಹಾಗೂ ಎಂ ಲಕ್ಷ್ಮಣ್, ಮಾಧ್ಯಮ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ.
ಹೆಚ್ಚಿನ ರೀತಿ ನಡೆಯಲಿ. ನಾನು ಕೂಡ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಅವರಿಗೆ ತುಂಬ ಹೃದಯದಿಂದ ನಾನು ಒಪ್ಪಿ ಅವರಿಗೆ ಸಹಕಾರವನ್ನು ನೀಡ್ತೇನೆ. ನಾನು ಈ ದಿವಸ ಅವರಿಗೆ ಧ್ವಜವನ್ನ ನಾನು ಸಂತೋಷದಿಂದ ಮನಸ್ಪೂರ್ವಕವಾಗಿ ಅವರಿಗೆ ಹಸ್ತಾಂತರ ಮಾಡಿದ್ದೇನೆ. ಅವರೆಲ್ಲ ಕಾರ್ಯಕ್ರಮಗಳು ಉತ್ತಮ ರೀತಿಯಲ್ಲಿ ನೆರವೇರಲಿ, ಕನ್ನಡ ಒಂದು ಕೆಲಸಗಳನ್ನ ಉತ್ತಮ ರೀತಿಯಲ್ಲಿ ಮಾಡಲಿ. ನಾವೆಲ್ಲರೂ ಕೂಡ ಕಾರ್ಯಕಾರಿ ಮಂಡಳಿಯವರು ಅವರಿಗೆ ಸಹಕಾರವನ್ನು ನೀಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಈ ಒಂದು ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಎರಡು ಮಾತನ್ನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಸದೃಢಗೊಳಿಸುವ ನಿಟ್ಟಿನಲ್ಲಿ ಈಗಾಗಲೇ ಶ್ರೀನಿವಾಸ್ ಸರ್ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರೂ ಸಹ ಅವರ ಪದಗ್ರಹಣವನ್ನ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗಿರ್ತಕ್ಕಂಥ ಕೋಡಿ ರಂಗಪ್ಪ ಸರ್ ಅವರ ನಾಯಕತ್ವದಲ್ಲಿ ಇಂದು ಪದಗ್ರಹಣ ಆಗಿರ್ತಕ್ಕಂಥದ್ದು ಅತ್ಯಂತ ಸಂತಸ, ಹೆಮ್ಮೆ ತರತಕ್ಕಂಥ ವಿಚಾರ ಅಂತೇಳಿ ಭಾವಿಸ್ತಾ ಅವರಿಗೆ ಸರ್ಕಾರಿ ನೌಕರ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಇವತ್ತು ಇನ್ನೂ ಹಲವು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಆಗಿದೆ. ಹಿಂದೆ ಇರ್ತಕ್ಕಂತಹ ಅಧ್ಯಕ್ಷರಿಂದ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಪ್ರಕಾಶ್ ಸರ್ ಅವರು, ಅವರು ಅಷ್ಟೇ ಕ್ರಿಯಾಶೀಲರಾಗಿದ್ದರು, ಅತ್ಯಂತ ಸಮರ್ಥರಾಗಿದ್ದರು. ಕನ್ನಡವನ್ನು ಅತ್ಯಂತ ನಿರರ್ಗಳವಾಗಿ ಅಚ್ಚುಕಟ್ಟಾಗಿ ಮಾತಾಡಬಲ್ಲಂತಹ ಶಕ್ತಿ ಇತ್ತು. ಆದರೂ ಸಹ ಎಲ್ಲೋ ವೈಯಕ್ತಿಕ ಕಾರಣಗಳಿಂದ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದು ಒಂದು ರೀತಿಯಾದಂತಹ ನೋವಿನ ಸಂಗತಿ ಅಂತೇಳಿ ಭಾವಿಸ್ತಾ, ಆದರೆ ಈಗ ಆಗಿರ್ತಕ್ಕಂಥವರು ಸಹ ಕ್ರಿಯಾಶೀಲರಾಗಿದ್ದಾರೆ. ಹಾಗಾಗಿ ಮತ್ತೊಂದು ಕಡೆ ಸಂತಸವನ್ನು ವ್ಯಕ್ತಪಡಿಸ್ತಾ, ಈಗಾಗಲೇ ಕೋಡಿ ರಂಗಪ್ಪ ಸರ್ ಅವರು ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸದೃಢವಾಗಿ ಕಟ್ಟುವ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳ ಮೂಲಕ, ಯಾಕಂದ್ರೆ ಅವರೊಬ್ಬ ಚಿಂತಕರು, ಅವರೊಬ್ಬ ಕವಿ, ಅವರೊಬ್ಬ ಸಾಹಿತಿ, ಅದರಲ್ಲಿ ಹೇಳಕ್ ಹೋದ್ರೆ ಅದನ್ನೇ ಒಂದು ನಾವು ಮಾತಾಡ್ಬೋದು ವಿಶೇಷವಾಗಿ, ಅದು ಬೇರೆ, ಅವರ ವಿದ್ವತ್ತಿಗೆ ಸಂಬಂಧಪಟ್ಟಾಗೆ ಬೇರೆ. ಅದು ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ತಮ್ಮದೇ ಆದಂತಹ ಕೆಲಸ ಕಾರ್ಯಗಳನ್ನ ಮಾಡಿ ಕನ್ನಡ ತೇರನ್ನ, ಕನ್ನಡದ ರಥವನ್ನ ಜಿಲ್ಲೆಯಲ್ಲಿ ಸಮರ್ಥಕವಾಗಿ ಎಳಿತಾ ಇರ್ತಕ್ಕಂಥದನ್ನ ಶ್ಲಾಘಿಸ್ತಾ, ಅದೇ ದಾಟಿಯಲ್ಲಿ ನಮ್ಮ ಚಿಂತಾಮಣಿಯಲ್ಲೂ ಸಹ ನಾವೆಲ್ಲರೂ ಸಹ ಸೇರಿ ಆ ಏನು ಅಧ್ಯಕ್ಷರಿಗೆ ನಾವೆಲ್ಲ ಸಂಘ ಸಂಸ್ಥೆಗಳು, ವಿವಿಧ ವೃಂದ ಸಂಘಗಳು ನಿರಂತರವಾಗಿ ಅವರು ಆಗ್ತಕ್ಕಂಥ ಯೋಜನೆಗಳಿಗೆ, ಅವರು ಮಾಡ್ತಕ್ಕಂಥ ಕನ್ನಡ ಪರ ಕಾರ್ಯಗಳಿಗೆ, ಕನ್ನಡ ಕಟ್ಟುವಂಥ ಕಾರ್ಯಗಳಿಗೆ ನಾವೆಲ್ಲರೂ ಸಹ ಅವರ ಜೊತೆ ಇದ್ದು ಚಿಂತಾಮಣಿಯಲ್ಲಿ ಕುಗ್ಗಿರ್ತಕ್ಕಂತಹ, ಬಾಡಿರ್ತಕ್ಕಂತಹ ಕನ್ನಡ ಕೆಲಸ ಕಾರ್ಯಗಳನ್ನ ಅತ್ಯಂತ ಸಮರ್ಥಕವಾಗಿ, ಅತ್ಯಂತ ಪ್ರಾಮಾಣಿಕವಾಗಿ ಅವರ ನಾಯಕತ್ವದಲ್ಲಿ ಬಾಡಿ ಹೋಗಿರ್ತಕ್ಕಂಥ ಹೂವನ್ನ ಮತ್ತೊಮ್ಮೆ ಅರಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಮಾಡೋಣ ಅಂತ ಹೇಳ್ತಾ, ಯಾಕಂದ್ರೆ.
ಸ್ವಾತಂತ್ರ್ಯ ಹೋರಾಟಗಾರರ ಕೃತಿಯನ್ನ ಅಕ್ಟೋಬರ್ ಎರಡನೇ ತಾರೀಕು ಬಿಡುಗಡೆ ಮಾಡೋದು ಒಳ್ಳೇದು ಅಂತ ನನಗನ್ಸುತ್ತೆ. ಯಾಕಂದ್ರೆ ಅದಕ್ಕೊಂದು ಗಾಂಧಿ ಜಯಂತಿ ಇದೆ, ಆ ಹೋರಾಟಗಾರನ ಸ್ಮರಿಸುವಂತ ಕಾಲ ಆಗುತ್ತೆ. ನಮ್ಮ ಮುನ್ರೆಡ್ಡಿ ಸಾರು, ಈ ನಾವೆಲ್ಲರೂ ಸೇರಿ ಅದನ್ನ ನಮ್ಮ ಎಲ್ಲರ ಕರ್ತವ್ಯ. ನನಗೆ ತುಂಬಾ ಆಸೆ ಇತ್ತು, ಆ ವಿದ್ರಾಕ್ಷತ್ವದ ಕಾರ್ಯಕ್ರಮ ಆದಾಗ ಅಲ್ಲಿಗೆ ಇಲ್ಲಿಂದ ನಮ್ಮ ದೇವರಾಜು ಇವರೆಲ್ಲ ಹೇಳಿದ್ರು. ಆದರೆ ಕೆಲವು ಸಂದರ್ಭಗಳಲ್ಲಿ ಹಂಗಾಗುತ್ತೆ. ಅದಕ್ಕೆ ನಾವು ತುಂಬಾ ಹೆಚ್ಚು ಕಾರ್ಯಕ್ರಮ ತಗೊಂಡಾಗ ಈ ತರ ತೊಂದರೆಗಳಾಗ್ತವೆ. ಅಥವಾ ಎಲ್ಲರೂ ಬರಲೇಬೇಕು ಅಂತ ಏನಿರಲ್ಲ, ಯಾರು ಇರ್ತಾರೋ ಅದನ್ನ ಸಾವಿರ ಜನ ಹೋಗೋಕ್ಕಾಗ್ತಿದ್ರೆ ಐವತ್ತು ಜನ ಅದನ್ನ ಹೋದ್ರು ಸಾಕು, ಏನ್ ತಪ್ಪೇನಿಲ್ಲ.
ಕನ್ನಡಾಭಿಮಾನಿಗಳಾಗದೆ ಆದರೆ ಸಾಲದು, ನಾವು ಕನ್ನಡಾಭಿಮಾನವನ್ನು ಅಭಿಮಾನವನ್ನ ಟೊಂಕ ಕಟ್ಟಿ ಮುನ್ನಡೆಸಬೇಕಾಗಿದೆ. ಈಗ ಈ ಅಧ್ಯಕ್ಷರು ಪದಾಧಿಕಾರಿಗಳು ಅನ್ನೋದು ಒಂದು ಪೇಪರ್ಗೆ ಸೀಮಿತ ಆಗಿರ್ಬೇಕು. ನಾವು ಕನ್ನಡಿಗರಾಗಿ ಕನ್ನಡದ ಸೇವಕರಾಗಿ ಇವತ್ತು ನಾವು ಕೆಲಸ ಮಾಡಬೇಕಾಗಿದೆ. ಇದಕ್ಕೆ ಪದಾಧಿಕಾರಿಗಳು ಅಥವಾ ಅಧ್ಯಕ್ಷರು, ಕಾರ್ಯದರ್ಶಿ ಇಂಥದ್ದೇನು ಪದವಿ ಬೇಕಾಗಿಲ್ಲ. ಕನ್ನಡದ ಮನಸ್ಸನ್ನು ನಾವು ಇಟ್ಕೊಂಡು ಕನ್ನಡದ ಕೆಲಸವನ್ನ, ಕನ್ನಡವನ್ನ ಕಟ್ಟುವ ಹೇಗೆ ಗಡಿಯಲ್ಲಿ ಸೈನಿಕರು ದೇಶವನ್ನು ಕಾಪಾಡ್ತಾ ಇದ್ದಾರೋ ಹಾಗೂ ಕನ್ನಡ ರಕ್ಷಣೆಗೆ ನಾವು ಸೇವಕರಾಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ನಾವು ಮುಂದಿನ ದಿನಗಳಲ್ಲಿ ನಾವು ಕಾರ್ಯಕ್ರಮಗಳನ್ನ, ಹಲವಾರು ಕಾರ್ಯಕ್ರಮಗಳನ್ನ ಇವತ್ತು ನಡ್ಸ್ಕೊಂಡು ಹೋಗ್ಬೇಕಾಗಿದೆ. ಅದಕ್ಕಾಗಿ ಈಗಾಗಲೇ ಒಂದು ಕ್ರಿಯಾ ಯೋಜನೆಯನ್ನ ನಾನು ವೈಯಕ್ತಿಕವಾಗಿ ಸಿದ್ಧಪಡಿಸ್ಕೊಂಡಿದ್ದೀನಿ. ಆ ಒಂದು ಕ್ರಿಯಾ ಯೋಜನೆಯನ್ನ ನಮ್ಮ ಸಮಿತಿಯಲ್ಲಿ ಸಭೆಗಳಲ್ಲಿ ಮಂಡಿಸಿ ಎಲ್ಲರ ಅನುಮತಿಯ ಮೇರೆಗೆ ಆ ಒಂದು ಕಾರ್ಯವನ್ನ ಮಾಡ್ಕೊಂಡು ಹೋಗೋಕೆ ನಾನು ಇಷ್ಟಪಡ್ತೀನಿ. ಇದಕ್ಕಾಗಿ ನನಗೆ ಒಳ್ಳೆಯ ಒಂದು ಕುಟುಂಬ ಸಿಕ್ಕಿದೆ, ಕಸಾಪ ಕುಟುಂಬ ಸಿಕ್ಕಿದೆ. ನನ್ನ ಕುಟುಂಬ ಅಂತಲೇ ಹೇಳಕ್ಕೆ ಬಯಸ್ತೀನಿ. ಕುಟುಂಬದಲ್ಲಿ ಹಲವಾರು ಭಿನ್ನಾಭಿಪ್ರಾಯಗಳಿದ್ರೂ ಸಹ ಅದು ಒಂದು ಅವಿಭಕ್ತ ಕುಟುಂಬ ಇವತ್ತು ನಮ್ಮ ದೇಶಕ್ಕೇನೆ ಮಾದರಿ ಆಗಿರುವಂತಹದ್ದು. ಈ ಒಂದು ಕ್ರಿಯಾ ಯೋಜನೆಯಂತೆ ಸೆಪ್ಟೆಂಬರ್ ತಿಂಗಳಲ್ಲಿ ಒಂದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಒಂದು ಪ್ರಬಂಧ ಸ್ಪರ್ಧೆಯನ್ನ ಏರ್ಪಡಿಸೋದು, ಅಲ್ಲಿ ಆ, ಬಹುಮಾನ ಪಡೆದ ಮಕ್ಕಳಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಸಮ್ಮುಖದಲ್ಲಿ ಅವರಿಗೆ ಬಹುಮಾನ ಕೊಡಬೇಕು ಅಂತ ಒಂದು ಆಶಯ ಇದೆ. ಹಾಗೇನೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಶಾಲೆಯಲ್ಲಿ ಒಂದು ಕನ್ನಡ ಗೀತೆಗಳ ಒಂದು ಸ್ಪರ್ಧೆಯನ್ನ ಏರ್ಪಡಿಸಬೇಕು ಅಂತ, ಮತ್ತೆ ಡಿಸೆಂಬರ್ ತಿಂಗಳಲ್ಲಿ ಕುವೆಂಪು ಜನ್ಮ ದಿನೋತ್ಸವವನ್ನ ಮಾಡಬೇಕು ಅಂತ, ಆ, ಮತ್ತೆ ಜನವರಿ ತಿಂಗಳಲ್ಲಿ ನಮ್ಮ ಚಿಂತಾಮಣಿಯ ಗಡಿನಾಡ ಪ್ರದೇಶದಲ್ಲಿ ಒಂದು ಸಂಕ್ರಾಂತಿ ಸಂಭ್ರಮ ಅನ್ನೋ ಒಂದು ಕಾರ್ಯವನ್ನು ಮಾಡಬೇಕು ಅಂತ. ಹಾಗೇನೆ ಆ, ಹೀಗೆ ನಾವು ಮಾರ್ಚ್ವರೆಗೂ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದ್ದೀವಿ. ಆ
news Karnataka number one ವರದಿ ಶ್ರೀನಾಥ್, ಚಿಂತಾಮಣಿ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.